ಹಾಯ್ ಫ್ರೆಂಡ್ಸ್, ಸ್ಟಿಚ್ ಆಗಿ ಉಳಿದಿರುವ ಕ್ಲಾತಲ್ಲಿ ನಾವು ಸ್ಟಿಚ್ ಮಾಡಿರುವ ಬ್ಲೌಸ್ ಅಥವಾ ಡ್ರೆಸ್ಗೆ ಹೊಂದುವಂತಹ ಬ್ಯೂಟಿಫುಲ್ latkan ಹೇಗೆ ಸ್ಟಿಚ್ ಮಾಡೋದು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ನಾನಿಲ್ಲಿ ಸ್ಟಿಚ್ ಆಗಿ ಉಳಿದಿರುವ ಕ್ಲಾತ್ನೆಲ್ಲ ಒಂದು ಗುಂಡ್ ಪಿನ್ ಸಹಾಯದಿಂದ ಜೋಡಿಸ್ಕೊಂಡಿದ್ದೇನೆ. ಇದನ್ನಿವಾಗ ಸರ್ಕಲ್ ಶೇಪ್ ಬರೋ ರೀತಿ ಕಟ್ ಮಾಡ್ಕೊಳ್ಬೇಕು. ಮೊದಲಿಗೆ ಈ ರೀತಿ ಕಟ್ ಮಾಡೋಕ್ಕೆ ಬರ್ಲಿಲ್ಲ ಅಂದರೆ ಒಂದು ಮುಚ್ಚಳ ಇಟ್ಟು ಮಾರ್ಕರ್ ಸಹಾಯದಿಂದ ಮಾರ್ಕ್ ಮಾಡಿ ಕಟ್ ಮಾಡ್ಕೊಳ್ಳಿ. ನಂತರ ಗುಂಡ್ಪಿನ್ನ ರಿಮೂವ್ ಮಾಡಿ ಈ ರೀತಿ ಕಟ್ ಮಾಡ್ಕೋಬೇಕು. ಇದು ನೆಟ್ ಕ್ಲಾತ್ ಆಗಿರೋದ್ರಿಂದ ಇದಕ್ಕೆ ನಾವಿವಾಗ ಲೈನಿಂಗ್ ಬಟ್ಟೆನ ಅಟ್ಯಾಚ್ ಮಾಡ್ಕೋಬೇಕು. ಮಾಡುವಾಗ ಸರ್ಕಲ್ ಶೇಪ್ ಏನಿದೆ ಅದಕ್ಕೆ ಮಾತ್ರ ಕಾಲಿಂಚಷ್ಟು ಬಟ್ಟೆನ ಬಿಡ್ತಾ ಎಲ್ಲವನ್ನು ಸ್ಟಿಚ್ ಮಾಡಿ ಕಟ್ ಮಾಡ್ಕೋಬೇಕು. ಸ್ಟಿಚ್ ಕಟ್ ಆಗದಿರೋ ಹಾಗೆ ಈ ರೀತಿ ಕಟ್ ಮಾಡಿ ಬಟ್ಟೆನ ತಿರುವಾಕೋಬೇಕು. ಇದೇ ರೀತಿ ನಾನು ಎಲ್ಲವನ್ನೂ ರೆಡಿ ಮಾಡ್ಕೊಂಡಿದ್ದೇನೆ. ಇದಕ್ಕಿವಾಗ ನಾನು ಸ್ಟಿಚ್ ಮಾಡಿರುವ ಲೆಹಂಗಾ ಬ್ಲೌಸ್ ಡಿಸೈನ್ಗೆ ಹೊಂದಿಕೆ ಆಗೋ ರೀತಿ ಈ ಡಿಸೈನ್ನ ಕಟ್ ಮಾಡಿ ಒಂದರ ಮೇಲಿಟ್ಟು ಸ್ಟಿಚ್ ಮಾಡ್ಕೊಳ್ತೇನೆ. ಇದೇ ರೀತಿ ನೀವು ಸ್ಟಿಚ್ ಮಾಡುವ ಡ್ರೆಸ್ ಬ್ಲೌಸ್ಗೆ ತಕ್ಕಂತೆ ಡೋರಿ ಡಿಸೈನ್ನ ರೆಡಿ ಮಾಡ್ಕೋಬೋದು. ಸ್ಟಿಚ್ ಮಾಡಿದ ನಂತರ ಈ ರೀತಿ ಕಾಣ್ತಿದೆ. ಇದನ್ನಿವಾಗ ನಾವು ಡೋರಿಗೆ ಅಟ್ಯಾಚ್ ಮಾಡ್ಕೋಬೇಕು. ಡೋರಿ ಮೇಲೆ ಫಸ್ಟು ನಾನು ಡಿಸೈನ್ ಇಲ್ಲದ ಕ್ಲಾತ್ನ ಇಟ್ಟು ಸ್ಟಿಚ್ ಮಾಡ್ಕೊಳ್ತಾ ಇದ್ದೇನೆ. ಸೆಂಟ್ರಲ್ಲಿ ಡೋರಿನ ಇಟ್ಟು ಈ ರೀತಿ ಬಟ್ಟೆನ ಮಡ್ಚ್ಕೊಂಡು ಈ ರೀತಿ ಸ್ಟಿಚಸ್ನ ಹಾಕೋಬೇಕು. ಸ್ಟಿಚ್ ಹಾಕುವಾಗ ಟಾಕ ಹಾಕೋದನ್ನ ಮರಿಬೇಡಿ. ಇದನ್ನ ಇವಾಗ ಈ ರೀತಿ ಉಲ್ಟಾ ಮಾಡ್ಕೋಬೇಕು. ಉಲ್ಟಾ ಮಾಡ್ಕೊಂಡ್ರೆ ನೀವೀಗ ನೋಡ್ತಿರ್ಬೋದು ಫ್ಲವರ್ ರೀತಿ ಡೋರಿ ಡಿಸೈನ್ ಕಾಣ್ತಾ ಇದೆ. ಇದೇ ರೀತಿ ಇನ್ನೊಂದನ್ನು ನಾವು ಸ್ಟಿಚ್ ಮಾಡ್ಕೋಬೇಕು. ಇವಾಗ ಡಿಸೈನ್ ಮಾಡಿರುವ ಕ್ಲಾತ್ನ ಇಟ್ಟು ಈ ರೀತಿ ಸ್ಟಿಚ್ ಮಾಡಿದರೆ ಬ್ಯೂಟಿಫುಲ್ ಆದ ಡೋರಿ ಡಿಸೈನ್ ಅಥವಾ latkan ರೆಡಿ. ನಿಮ್ಮೆಲ್ಲರಿಗೂ ಈ ಡಿಸೈನ್ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅನ್ನೋ ನೋಟಿಫಿಕೇಶನ್ನ ಓಕೆ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.